ಈ 2018ರ
ಸರ್, ನೀವು ಬರ್ರಿ.
ಪ್ರತಿಯೊಂದು ರಾಜ್ಯಕ್ಕೂ ಸಪ್ರೇಟ್ ಆಗಿ ಧ್ವಜ ಇರ್ತದೆ. ರಾಜ್ಯದ ಯಾವ ಧ್ವಜ ಇಲ್ಲ.
ಹಾ
ಆ ಕಾರಣಕ್ಕಾಗಿ ದೇಶದ ಭಾವೈಕ್ಯತೆಗೆ ಧಕ್ಕೆ ಉಂಟಾಗಬಾರ್ದು ಅಂತ ಹೇಳ್ಬಿಟ್ಟು ಆ ಸರ್ಕ್ಯುಲರ್ ಅಲ್ಲಿ ನಮಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್ಕಾರಿ ಸಮಾರಂಭಗಳಲ್ಲಿ ಕೇವಲ ನಾವು ರಾಷ್ಟ್ರ ಧ್ವಜಗಳನ್ನು ಹಾರಿಸಬೇಕ್ರಿ, ಬೇರೆ ಯಾವುದೇ ರೀತಿಯ ಧ್ವಜಗಳನ್ನು ಹಾರಿಸಬಾರ್ದು ಅಂತೇಳಿ ನಮಗೆ ಕ್ಲಿಯರ್ ಆಗಿ ಸರ್ಕ್ಯುಲರ್ ಇದೆ. ಆ ಪ್ರಕಾರ ನಮ್ಮ ತಾಲೂಕಿನಲ್ಲ, ಇಡೀ ನಮ್ಮ ಡಿಸ್ಟಿಕ್ ಅಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿನಲ್ಲಿ ಕೇವಲ ನಾವು ರಾಷ್ಟ್ರ ಧ್ವಜವನ್ನು ಅಷ್ಟೇ ನಾವು ಧ್ವಜಾರೋಹಣ ಮಾಡಿಕೊಳ್ಳೋದು. ಎಲ್ಲಿ ಯಾವ ತಾಲೂಕಿನಲ್ಲೂ ಕನ್ನಡ ರಾಜ್ಯೋತ್ಸವ ಆಚರಣೆ ಕನ್ನಡ flag.
ಹೌದ್ರಿ, ಇಶ್ಯೂ ಇಲ್ಲ ಸರ್. 2 ನಿಮಿಷ ಮಾತಾಡಕ್ ಇಲ್ರಿ.
ಅಲ್ಲ, ಈ ಸದ್ಯ ಇದು ಚರ್ಚೆ ಮಾಡೋ ವಿಷಯ ಅಲ್ಲ.
2018ರೊಳಗ ಆದೇಶ ಆಗೈತ್ರಿ.
ಅಂತೂ ನನ್ನ ರಿಕ್ವೆಸ್ಟ್, ಒಂದ್ ನಿಮಿಷ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಇಲ್ಲ ಸರ್, ಇಲ್ಲ ಸರ್, ನಮ್ದು ಒಂದ್ ಸ್ವಲ್ಪ ಇಲ್ರಿ. ನಾವು ಕನ್ನಡ ರಾಜ್ಯೋತ್ಸವ ಮಾಡಾಕತ್ತಿದ್ದು ಕನ್ನಡ ರಾಜ್ಯೋತ್ಸವಕ್ಕೋಸ್ಕರ ರೀ.
ಒಂದ್ ಸೆಕೆಂಡ್, ನಾವೊಂದು ಮಾತಾಡ್ತೀನಿ. ಇದು ನಿನ್ನಿನ ದಿನ ಮಾತಾಡ್ಬೇಕಾಗಿತ್ತು. ಈ ಸದ್ಯ ಅಲ್ಲ,
ನಿನ್ನಿನ ದಿನ ಅಲ್ರಿ, ನಾವು ಪ್ರತಿ ವರ್ಷದಲ್ಲಿ ಇದು
ಸಂದರ್ಭ ಅಲ್ಲ.
ಪ್ರತಿ ವರ್ಷ ನಾವು ಧ್ವಜಾರೋಹಣ ಮಾಡೀವ್ರಿ. ಪ್ರತಿ ವರ್ಷ ಮಾಡಿ 2018ರಿಂದ ಇತ್ತಂದ್ರ ಹೋದ ವರ್ಷ 2024ರೊಳಗೆ ಮಾಡಬಾರ್ದಾಗಿತ್ತು. 2024ರೊಳಗೆ ಮಾಡ್ಯಾರ್ರಿ. 18ರಿಂದ ಇಲ್ಲಿ ತನ ಎಷ್ಟು ವರ್ಷ ಐತ್ರಿ?
8ರಿಂದ, 2008ರಿಂದ.
2000 ಅಲ್ಲಿ ಈಗ ಅಲ್ಲಿ ಐತಿಲ್ರಿ. ಈಗ ಅಲ್ಲಿ ಧ್ವಜಾರೋಹಣ ಮಾಡ್ಯಾರ. ಕಸಾಪ ತಾಲೂಕು ಅಧ್ಯಕ್ಷರಿಗೆ ಮಾಡ್ಲಾಕ ಇದು ಒಂದೇ ನಿಂದ್ರಿ ಸರ, ನಾವು ಮಾತಾಡ್ತೀವಿ. ಇಲ್ಲ, ನಾವು ಇಲ್ಲ, ನಮ್ದು ನಾವು ಕನ್ನಡ ಪರ ಹೋರಾಟಗಾರ. ಇದು ಇಡೀ 365 ದಿನಗಳ ಹೋರಾಟ ಮಾಡ್ಕೊತ ಇದೀವಿ ನಾವು.
ಅಧ್ಯಕ್ಷರೇ, ನಿನ್ನೆನೆ ತಾಲೂಕು ಆಡಳಿತ ನಿಮ್ ಗಮನಕ್ಕೆ ತಂದೀವಿ.
ಸೂಕ್ಷ್ಮವಾಗಿ ನಾ ಹೇಳಕತ್ತೀನಿ, ನಾ ಏನು ಬಹಿರಂಗವಾಗಿ ಇದು ಮಾಡಕತ್ತಿಲ್ಲ.
ನಿನ್ನೆ ತಹಸೀಲ್ದಾರಿಗೆ ಇವರಿಗೆ ಗಮನಕ್ಕೆ ತಂದೀವ್ರಿ.
ನಿನ್ನೆ ತಾಲೂಕು ಆಡಳಿತದ ಗಮನಕ್ಕೆ ತಂದಿದೆ.
ನಾಡ್ದೋಜ ಒಂದೇ ಅಧಿಕೃತ ಐತ್ರಿ, ಅದು ಕೋರ್ಟ್ನಾಗ ಐತಿ, ಅದು ಮುಂದೆ ಡಿಸೈಡ್ ಬೇರೆ ಆಕೈತಿ ಸರ.
ನೀವು ಮಾಡ್ಬೇಕಾಗಿತ್ತು ಸರ್.
ಪ್ರತಿ ವರ್ಷ ಹರ್ಸ್ಯಾರ, ಹೋದ್ ಸರಿ MLA ಹರ್ಸ್ಯಾರ, ಅದಕ್ಕೆ ಹಿಂದೆ ಎಲ್ಲಾ ಸಾಹಿತ್ಯ ಪರಿಷತ್ ಹರ್ಸ್ಯಾರ. ಇನ್ನೂ ಸರಿ ಅವಕಾಶ ಕೊಡ್ರಿ. ಸುತ್ತೋಲೆ ಅಂದ್ರೆ ಕೊಡ್ರಿ ಸರ್. ಸುತ್ತಲ್ ನಾ 2008 ನಾ ಕೊಡ್ತೀನಿ. ಈಗ ನಿನ್ನೆ ಬಂದ್ರೆ ಸುತ್ತಲ್ ಕೊಡ್ರಿ. ಮತ್ತೆ ನಿನ್ನೆ ಅವ್ರ ತಹಸೀಲ್ದಾರ್ ಇದ್ದಿಲ್ರಿ. ಹಂಗಂದ್ರೆ ಹೆಂಗ್ ಸರ?
ಸರ್, ಅದು ಗೊತ್ತಿಲ್ಲ ಅಂತ
ತಾಲೂಕು ಆಡಳಿತ ಮೊದ್ಲು ಹೆಂಗ್ ಮಾಡ್ತಾರೆ ನೀವು? ನೀವು ಗೊತ್ತಿಲ್ಲ, ನೀವು ಓನ್ ಡಿಸಿಷನ್ ತಗೋತೀರಿ ಅಂದ್ರೆ ಹೆಂಗ್ರಿ?
ಅವಾಗ ಏನಾರ ಕೆಲಸ ಐತೇನ್ರಿ?
ಮತ್ತೆ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ರಾಷ್ಟ್ರಧ್ವಜ ಉಲ್ಟಾ ಹಾರಿಸ್ತೀರೇನ್ರಿ?
ಅದೇ ನಾನು ಅದನ್ನೇ ಹೇಳಿದೆ ನಿನ್ನೆ ನಮ್ಗೆ ಅದನ್ನೇ ನಿನ್ನೆ
ಅಲ್ರಿ, ನಿಮ್ಗೆ ಗೊತ್ತಿದ್ದಿದೆ ರಾಷ್ಟ್ರಧ್ವಜ ಉಲ್ಟಾ ಹಾರಿಸ್ತೀರಿ ಹೆಂಗ್ ಸರ?
ಅದು ಅದ್ರ ಬೇಡ, ದಯವಿಟ್ಟು ದಯವಿಟ್ಟು ಅದ್ರದ್ ಬೇಡ, ಅದ್ರ ಬೇಡ.
ನಿನ್ನೇನು ಸರ್ ಕೈ ಮುಗಿದ ಸರ್, ಅಷ್ಟ ಅವಕಾಶ ಕೊಡ್ರಿ ತಿಳಿನಿ. ಹೋದ್ ಸರಿ ಶಾಸಕರಿಗೆ ಹಾರ್ಸ್ಯಾರ ಕೇಳ್ರಿ ತಿಳಿನಿ.
ಇಲ್ಲಿ ಕೇಳ್ರಿ, ಅದ್ರದ್ದು ನಮ್ಮ ವಿಷಯ ನಮಗಿರ್ತಕ್ಕಂಥದ್ದು.
ನಿಮಗೂ ಅಧ್ಯಕ್ಷರು ಹೇಳಿನಿ, ಹೇಳಿನಿಲ್ರಿ?
ಈಗ ನೀವು ಮಾತಾಡಿದ್ರಲ್ಲ, ಇಲ್ಲಿ ಕೇಳ್ರಿ.
ಮತ್ತೆ ಹೇಳಿದ್ರೆ ಇಲ್ರಿ, ನಾ ಡಿಸಿಷನ್ ಏನ್ ಡಿಸಿಷನ್ ತೋತಿರಿ? ನಾ.